ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈಗಾಗಲೇ ಎಲ್ರಿಗೂ ಗೊತ್ತಿದೆ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಕೇಸ್ನ ವಿಷಯದಲ್ಲಿ ಏನೆಲ್ಲ ಬೆಳವಣಿಗೆ ನಡಿಗಳು ನಡೀತಾ ಇದೆ ಅಂತ. ಪ್ರಜ್ವಲ್ ರೇವಣ್ಣ ಇಲ್ಲಿಯವರೆಗೆ ಬಂದಿಲ್ಲ, ಆದರೆ ರೇವಣ್ಣನವರು ಈಗಾಗಲೇ ಹೋಗಿ ಜೈಲಿನಲ್ಲಿ ಕುಳಿತುಕೊಂಡಿದ್ದಾರೆ. ಅದು ಆಗಿರೋದು ಯಾರಿಂದ? ಪ್ರಜ್ವಲ್ ರೇವಣ್ಣ ಅವರಿಂದ. ಆದರೆ ಅದೆಲ್ಲದಕ್ಕೂ ಕಾರಣ ಯಾರು ಅಂದರೆ, ಇಲ್ಲಿ ಒಂದು ಕಡೆ ಭವಾನಿ ರೇವಣ್ಣ ಅಂತ ಹೇಳ್ತಾರೆ. ಯಾಕೆ ಭವಾನಿ ರೇವಣ್ಣ ಅಂತ ಹೇಳ್ತಿದ್ದೇನೆ ಅಂದರೆ, ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಭವಾನಿ ರೇವಣ್ಣ ಯಾರು, ಅವರು ಹೇಗೆ ಬಂದರು ಆ ಮನೆಗೆ, ಹಾಗೆಯೇ ಅವರ ಕೆಲವೊಂದು ವಿಷಯಗಳು ಯಾವ ರೀತಿಯಾಗಿತ್ತು, ರಾಜಕಾರಣಕ್ಕೆ ಬರಬೇಕು ಅಂತಕ್ಕಂತಹ ಯೋಚನೆಗಳು ಯಾವಾಗ ಯಾವಾಗಿಂದ ಇತ್ತು ಅನ್ನೋದನ್ನು. ಹಾಗೆಯೇ ಈ ಭವಾನಿ ರೇವಣ್ಣ ಹಾಗೆ hdrevanna ಅವರು ಯಾವ ರೀತಿಯಾದಂತಹ ಒಂದು ಅಹಂಕಾರಿಗಳು, ದುರು ಅಂದರೆ ದುರಹಂಕಾರಿಗಳು, ದುರ್ವರ್ತನೆಗಳನ್ನ ಕೆಲವೊಂದು ವಿಷಯದಲ್ಲಿ ತೋರ್ತಾ ಬಂದರು ಅಂತ ನೋಡಬೇಕಾಗತ್ತೆ. ಯಾಕೆ ಅಂದರೆ ಈ ಒಂದು ವಿಷಯವನ್ನು ತಿಳಿದುಕೊಳ್ಳಿಲ್ಲ ಅಂದರೆ ಇಲ್ಲಿ ಬಹಳಷ್ಟು ಜನ ಅಂಧಾಭಿಮಾನಿಗಳಿದ್ದಾರೆ. ಅವರಿಗೆ ಆ ಅಂಧಾಭಿಮಾನಿಗಳು ಒಪ್ಕೊಳ್ಳಲ್ಲ ಯಾವುದನ್ನು. ಯಾಕೆಂದರೆ ಅದು ಎಷ್ಟೇ ಸತ್ಯ ಆಗಲಿ ನಾನು ಒಪ್ಕೊಳ್ಳಲ್ಲ ಅನ್ನೋದು ಬಹಳಷ್ಟು ಜನರ ವಿಷಯದಲ್ಲಿದೆ. ಗೆಳೆಯರೆ, ನಾವು ಈಗಾಗಲೇ ನೋಡಬೇಕಾಗತ್ತೆ. ಈಗ ಕಳೆದ ಒಂದು ಸರಿ ಸುಮಾರು ಒಂದು ವರ್ಷದ ಹಿಂದೆ ಅವರ ಏನು ಭವಾನಿ ರೇವಣ್ಣನವರು ಈ ಮೈಸೂರು ಜಿಲ್ಲೆ ಕೆ ಆರ್ ನಗರದ ಸಾಲಿಗ್ರಾಮದ ಬಳಿ ಹೋಗ್ತಾ ಇರ್ತಾರೆ. ಹೋಗುವಂಥ ಸಂದರ್ಭದಲ್ಲಿ ಒಬ್ಬ ರೈತ ಬಂದುಬಿಟ್ಟು ಬೈಕು ಗಾಡಿಗೆ ಟಚ್ ಆಗುತ್ತೆ, ಅಂದರೆ ಇವರ ಕಾರಿಗೆ ಟಚ್ ಆಗುತ್ತೆ. ಇವರು ಕಾರಿಗೆ ಟಚ್ ಆದಾಗ ಇವರು ಒಂದು ಮಾತನ್ನು ಹೇಳ್ತಾರೆ, ಅದು ಎಲ್ರಿಗೂ ನೆನಪಿದೆ. ನೀನು ಎಲ್ಲಾದರೂ ಹೋಗಿ ಸಾಯಬೇಕಿತ್ತು, ನನ್ನ ಕಾರೇ ಬೇಕಿತ್ತ ಸಾಯೋದಕ್ಕೆ, ಒಂದೂವರೆ ಕೋಟಿ ಕಾರು ಅಂತ ಅಂತಕ್ಕಂಥ ಒಂದು ಮಾತು ಬರುತ್ತೆ. ಆಗ ಜನರಿಂದ ಬಹಳಷ್ಟು ಆಕ್ರೋಶ ಏನು ಉಂಟ ವ್ಯಕ್ತಪಡಿಸಿದ್ರು ಜನರು. ಹಾಗೆಯೇ ಈ ಭವಾನಿ ರೇವಣ್ಣಗೆ ಎಷ್ಟೆಲ್ಲ ದುರಹಂಕಾರ ಇದೆ ಅನ್ನೋದನ್ನು ಅಲ್ಲಿ ಸಾಬೀತು ಮಾಡಿದ್ರು ಅಂತ ಕೂಡ ಬಹಳಷ್ಟು ಜನ ಹೇಳ್ತಿದ್ರು. ಆದರೆ ಸಣ್ಣದಾಗಿ ನಿಮಗೆ ಅದಕ್ಕೂ ಮೊದಲು ಬಹಳಷ್ಟು ವಿಷಯಗಳನ್ನ ಇವರ ಅಹಂಕಾರ, ರೇವಣ್ಣನವರ ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೆಯೇ ದುರಹಂಕಾರ ಏನಿತ್ತು ಅನ್ನೋದನ್ನ ತಿಳಿಸ್ತಾ ಹೋಗ್ತೀನಿ. ಗೆಳೆಯರೆ, ಇತ್ತೀಚೆಗೆ ನಾವು ಬಹಳಷ್ಟು ಜನರನ್ನು ಕೇಳೋದಕ್ಕೆ ಹೋದರೆ ಹಾಸನ ಜಿಲ್ಲೆಯಲ್ಲಿ ಅವ್ರು ಹೇಳ್ತಿದ್ದು, ರೇವಣ್ಣ ಅವರ ಕುಟುಂಬವನ್ನು ಬಿಟ್ಬಿಡಿ, ದೇವೇಗೌಡರನ್ನ ನೋಡಿ ಓಟ್ ಹಾಕಿ. ಅಥವಾ ಈಗ ನಾವು ನೋಡ್ತಾ ಇದ್ವಿ ಏನು ಬಿ ಜೆ ಪಿಯ ಜೊತೆಗೆ ಮೈತ್ರಿಯಾದಂಥ ಸಂದರ್ಭದಲ್ಲೂ ಕೂಡ ಬಹಳಷ್ಟು ಜನ ಬಿ ಜೆ ಪಿರ ಬಿ ಜೆ ಪಿಗರಾಗ್ಬೋದು, ಹಾಗೆಯೇ ಮೋದಿ ಅವ್ರನ್ನ ನೋಡಿ ಓಟ್ ಹಾಕ್ತೀನಿ ಎಂದವರು ಇರ್ಬೋದು. ಇವರೆಲ್ಲರೂ jds ಎಸ್ನಲ್ಲಿದ್ದ ಕೆಲವರು ಕೂಡ ಅಷ್ಟೇ ಏನು ಹೇಳ್ತಿದ್ರು ಅಂದರೆ, ಹೋಗಲಿ ಬಿಟ್ಬಿಡ್ರಪ್ಪ, ಆ ಈ ಒಂದು ಏನು ಈ ರೇವಣ್ಣ ರೇವಣ್ಣನ ಮಕ್ಕಳು ಇವ್ರನ್ನೆಲ್ಲ ಬಿಟ್ಬಿಡಿ, ಮೋದಿ ನೋಡಿ ಓಟ್ ಹಾಕಿ. ಎಮ್ ಎಲ್ ಎ ಎಲೆಕ್ಷನ್ ಅಷ್ಟೇ ದೇವೇಗೌಡರು ಮರ್ಯಾದೆ ಉಳಿಸೋಕ್ಕೆ ದೇವೇಗೌಡರು ಇರೋವರೆಗೂ ಓಟ್ ಹಾಕಿ. ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂದರೆ, ಏನು ಇಲ್ಲಿಯವರೆಗೂ ರೇವಣ್ಣ ಅವರು ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಹೊಳೆನರಸೀಪುರದಿಂದ ನಿಂತಿದ್ರು. ಎರಡು ಸಾವಿರದ ನಾಲ್ಕರಿಂದ ಏನು ಅವರು ತೊಂಬತ್ನಾಲ್ಕರಿಂದ ನಿಂತ್ಕೊಳ್ತಾ ಬಂದರು. ಎರಡು ಸಾವಿರದ ನಾಲ್ಕರಲ್ಲೂ ಕೂಡ ಅವರು ಏನು ಓಟೆಲ್ಲ ನೋಡ್ತಾ ಹೋದರೆ ಲಕ್ಷಾಂತರ ಓಟುಗಳ ಲೀಡ್ನಲ್ಲಿ ಗೆದ್ದಿದ್ರು. ಆದರೆ ಅದಾದ ನಂತರ ಈಗ ಬರ್ತಾ ಬರ್ತಾ ಕಳೆದ ಬಾರಿಯ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಏನು ನಾವು ನೋಡಿದ್ದೇವೆ, ಕೇವಲ ಒಂದೂವರೆ ಸಾವಿರ ಮತದಿಂದ ಇವರು ಗೆದ್ದಿದ್ದು. ಯಾಕೆಂದರೆ ಲಕ್ಷಕ್ಕೂ ಸಾವಿರಕ್ಕೂ ಅಂತರ ಎಲ್ಲಿ ಅಂದರೆ ಇವರಿಗೆ ಗೊತ್ತಾಗೋ ಹಾಗಿದ್ದಿದ್ರೆ ನಾವು ಏನೆಲ್ಲ ತಪ್ಪನ್ನು ಮಾಡ್ತಿದ್ದೇವೆ ಅಂತ ಇವರಿಗೆ ಗೊತ್ತಾಗಬೇಕಾಗಿತ್ತು. ಆದರೆ ಅದು ಇವರಿಗೆ ಗೊತ್ತಾಗಲಿಲ್ಲ. ಇದೆಲ್ಲದಕ್ಕೂ ಮುಂಚೆ ಇಂಟ್ರೆಸ್ಟಿಂಗ್ ಆಗಿರೋ ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ. ಭವಾನಿ ರೇವಣ್ಣ ಅವರು ಯಾತಕ್ಕೋಸ್ಕರ ಬಂದರು, ಹಾಗೆಯೇ ದೇವೇಗೌಡರನ್ನ ಹೇಗೆ ಮೂಲೆ ಗುಂಪನ್ನು ಮಾಡಿದ್ದು ಯಾರು, ಇದೆಲ್ಲವೂ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಆ ವಿಷಯವನ್ನು ಚಿಕ್ಕದಾಗಿ ನಾನು ತಿಳಿಸ್ಬಿಡ್ತೀನಿ. ಎರಡು ಸಾವಿರದ ನಾಲ್ಕರಲ್ಲಿ ಭವಾನಿ ರೇವಣ್ಣನವರು ತಮ್ಮ ಜೊತೆಗೆ ಅಂದರೆ ರೇವಣ್ಣ ಅವರ ಜೊತೆಗೆ ಓಡಾಡಿ ಇವ್ರನ್ನ ಇವರು ಗುರುತಿಸ್ಕೊಂಡಿರ್ತಾರೆ. ಆ ಸಮಯದಲ್ಲಿ ಕೆ ಆರ್ ನಗರದಲ್ಲಿ ಎಲೆಕ್ಷನ್ಗೆ ನಿಲ್ತೀನಿ ಅಂತಾರೆ. ಆಗ ದೇವೇಗೌಡರು ಕುಟುಂಬ ರಾಜಕಾರಣ ಅಂತಾರೆ ಅಂತ ಹೇಳಿಬಿಟ್ಟು ಬೇಡ ಅಂತ ಹೇಳ್ತಾರೆ. ಆದರೆ ಕೇಳಲ್ಲ, ಅಲ್ಲಿ ಸಿಗಲಿಲ್ಲ. ಅದಾದ ನಂತರ ನೆಕ್ಸ್ಟು ಅದರ ಮುಂದಿನ ಸಲ ಎಮ್ ಎಲ್ ಎ ಒಂದು ಎಲೆಕ್ಷನ್ನಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಈ ಒಂದು ಬೇಲೂರಿಂದ ಕಂಟೆಸ್ಟ್ ಮಾಡೋದಕ್ಕಿಂತ ಅಂದರೆ ಏನು ಈ ಚುನಾವಣೆಗೆ ನಿಲ್ತೀನಿ ಅಂತ ಹೋಗ್ತಾರೆ, ಅಲ್ಲಿಯೂ ಕೂಡ ಆಗಲ್ಲ. ಅದಾದ ನಂತರ ಈ ದೇವೇಗೌಡರು ಹೇಳಿದ್ದನ್ನು ನಾವ್ಯಾಕೆ ಕೇಳಬೇಕು ಅನ್ನೋ ವಿಷಯಕ್ಕೆ ಬರ್ತಾರೆ. ಅನ್ನೋ ಯೋಚನೆಗೆ ಬಂದಾಗ ಭವಾನಿ ರೇವಣ್ಣನವರು ಈ ಒಂದು ಈಗಾಗಲೇ ನಾವು ನೋಡಿದ್ವಿ, ಕಳೆದ ಐದು ವರ್ಷದ ಹಿಂದೆ ಏನು ಹಾಸನದ ಟಿಕೆಟನ್ನು ಎಂ ಪಿ ಟಿಕೆಟನ್ನು ರೇವಣ್ಣ ಅವರಿಗೆ ಬಿಟ್ಕೊಟ್ರು. ಇವರು ಆಗಿದ್ದಂತಹ ಟಿಕೆಟ್ ಅಂದರೆ ಇವರು ಎಲ್ಲಿ ಎಂ ಪಿ ಆಗಿದ್ರು ಪ್ರದ ಈ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಅವರು ಬಿಟ್ಕೊಟ್ಟಂತಹ ಹಾಸನ ಜಿಲ್ಲೆ, ಅವರ ತವರು ಜಿಲ್ಲೆನ ಬಿಟ್ಕೊಡ್ತಾರೆ. ಬಿಟ್ಕೊಟ್ಟಿದ್ದು ಯಾಕೆಂದರೆ ಭವಾನಿಗೆ ಟಿಕೆಟನ್ನು ಕೊಡಲ್ಲ ಭವಾನಿ ರೇವಣ್ಣ ಅವರಿಗೆ ಎಲ್ಲೂ ಕೂಡ. ಹಾಗಾಗಿ ಅದರ ಬದಲು ನನ್ನ ಮಗನಿಗೆ ಬಿಟ್ಕೊಡ್ಲೇಬೇಕು ಅಂತಕ್ಕಂಥ ಹಠವನ್ನು ಅವರು ಇಡ್ತಾರೆ. ಆ ಹಠಕ್ಕಾಗಿ ಬಿಟ್ಕೊಟ್ರು ದೇವೇಗೌಡರು. ಎಲ್ಲರೂ ಅಂದ್ಕೊಂಡಿರೋದೇನು ಗೊತ್ತಾ, ನಮ್ಮ ಮೊಮ್ಮಗನನ್ನು ಬೆಳೆಸೋದಕ್ಕೋಸ್ಕರ ಕರ್ಕೊಂಡು ಬಂದು ಬಿಟ್ಟರು ಅಂತ. ಖಂಡಿತವಾಗಿಯೂ ಅದು ಒಂದು ಕಡೆ ಪ್ರೀತಿ ಇದ್ದರೂ ಕೂಡ ಅವರು ಹಾಸನವನ್ನು ಈಗ ಸದ್ಯದ ಮಟ್ಟಿಗೆ ಬಿಟ್ಟುಕೊಡುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದರೆ ಭವಾನಿ ರೇವಣ್ಣನವರ ಹಠ ಹಾಗೆ ಭವಾನಿ ರೇವಣ್ಣನವರ ಒಂದು ಹುಚ್ಚುತನ ದೇವೇಗೌಡರನ್ನ ಇಲ್ಲಿ ಮೂಲೆ ಗುಂಪು ಮಾಡಬೇಕು ಅನ್ನೋ ಯೋಚನೆ. ಯಾಕೆಂದರೆ ನಾವು ನೋಡಿದ್ದೇವೆ, ಇಲ್ಲೆಲ್ಲೋ ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರ ಪತ್ನಿಗೆ ಟಿಕೆಟ್ ಕೊಟ್ಟ ತಕ್ಷಣ ನಮ್ಮ ಮನೆಯಲ್ಲೂ ಅಷ್ಟೇ ಟಿಕೆಟ್ ಬೇಕು, ಅದಕ್ಕಿಂತ ಜಾಸ್ತಿ ಬೇಕು ನಮ್ಮ ಮನೆಯಲ್ಲಿ ಅನ್ನೋದು ಅವರ ಬೇಡಿಕೆ ಯಾವಾಗಲೂ ಕೂಡ. ಯಾಕೆಂದರೆ ಪ್ರಜ್ವಲ್ಗೆ ಕೊಡ್ತಾರೆ ಟಿಕೆಟನ್ನು, ಹಾಗೆ ರೇವಣ್ಣಗೆ ಕೊಡ್ತಾರೆ, ಹಾಗೆಯೇ ಇವರ ಹಿರಿಯ ಪುತ್ರ ಸೂರಜ್ಗೂ ಕೂಡ ಕೊಡ್ತಾರೆ. ಹಾಗೆಯೇ ರೇ ಭವಾನಿ ಅವರು ಕೂಡ ಈ ಬಾರಿ ನನಗೆ ಟಿಕೆಟ್ ಬೇಕು ಅಂತ ಕುಳಿತುಕೊಂಡಿದ್ರು. ಅದಾದ ನಂತರ ರಾಜಕೀಯ ಬೆಳವ ಬೆಳವಣಿಗೆ ಆದ ನಂತರ ಈ ಒಂದು ಹಾಸನದಲ್ಲಿ ಸ್ವರೂಪ್ ಅವ್ರನ್ನ ತಗೊಂಡು ಬಂದು ನಿಲ್ಲಿಸ್ತಾರೆ. ಇದೆಲ್ಲವೂ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅದಾದ ನಂತರ ಇಲ್ಲಿ ದೇವೇಗೌಡರನ್ನ ಕೂಡ ಸರಿಯಾಗಿ ನೋಡಿಕೊಳ್ಳದ ಕಾರಣ ಅವರು ಬೇರೆ ಇರಬೇಕಾದಂಥ ಪರಿಸ್ಥಿತಿ ಇತ್ತು. ಸೊ ಆದಷ್ಟು ಎರಡು ಸಾವಿರದ ನಾಲ್ಕರಿಂದನೂ ಕೂಡ ಏನು ಕೆ ಆರ್ ನಗರದ ಟಿಕೆಟ್ ಕೈ ತಪ್ಪಿ ಹೋಯ್ತೋ ಭವಾನಿ ರೇವಣ್ಣನವರಿಗೆ ಅವಾಗಿಂದ ಆ ದಿನದಿಂದ ಇವರಿಗೆ ದೇವೇಗೌಡರನ್ನ ಕಂಡ್ರೆ ಅಷ್ಟಕ್ಕಷ್ಟೇ ಅಂತಕ್ಕಂಥ ವಿಷಯಗಳು ಬಹಳಷ್ಟಿದೆ. ಇಂಥ ವಿಷಯಗಳು ಬಹಳಷ್ಟಿದೆ. ಹಾಗೆಯೇ ಇನ್ನು ನಾವು ನೋಡಬೇಕಾಗತ್ತೆ ರೇವಣ್ಣ ಅವರು ಯಾಕೆ ರೇವಣ್ಣ ಅವರು ಹಾಗಾದರೆ ಅಹಂಕಾರಿ? ಇತ್ತೀಚಿನ ದಿನಗಳಲ್ಲಿ ಆ ಮಾತುಗಳು ಬಹಳಷ್ಟು ಕೇಳಿ ಬರ್ತಾ ಇತ್ತು. ಈ ಒಂದು ಹಾಸನ ಜಿಲ್ಲೆಯಲ್ಲಿ jds ಎಲ್ಲೆಲ್ಲಿ ಒಂದು ಎಮ್ ಎಲ್ ಎ ಸೀಟ್ಗಳನ್ನ ಗೆದ್ದಿದೆಯೋ ಅಲ್ಲಿ ಎಲ್ಲವೂ ಯಾವುದೇ ಒಂದು ಗ್ರಾಮ ಪಂಚಾಯಿತಿಯ ಬಿಲ್ಗಳು ಕೂಡ ಪಾಸ್ ಆಗಬೇಕು, ಟೆಂಡರ್ಗಳು ಕೈಗೆ ಸಿಗಬೇಕು ಅಂದರೂ ಕೂಡ ರೇವಣ್ಣನವರ ಆಶೀರ್ವಾದ ಇರಲೇಬೇಕು, ಅಥವಾ ಅವರ ಮನೆಯ ಮುಂದೆ ಹೋಗಿ ನಿಂತ್ಕೋಬೇಕು ಅಂತಕ್ಕಂಥ ಮಾತುಗಳು ಬಹಳಷ್ಟು ಸಲ ಕೇಳಿಬಂದಿದೆ. ಇದು ಏಕೆಂದರೆ ಏನು ಅರಸೀಕೆರೆಯ ಶಾಸಕರಾಗಿದ್ದರು ಇವರ ಅಂದರೆ jds ಪಕ್ಷದಲ್ಲಿ ಯಾರು ಶಿವಲಿಂಗೇಗೌಡರು, ಇವರು ಕೂಡ ಈ ಮಾತನ್ನು ಹೇಳಿದರು. ಹಾಗೆಯೇ ಇದನ್ನು ಬಹಳಷ್ಟು ಕಡೆ ನಾವು ಕೇಳಿದ್ದೇವೆ. ಬಹಳಷ್ಟು ಜನರು ಹೇಳ್ತಾರೆ, ನಮ್ಮದು ಒಂದೂವರೆ ವರ್ಷ ಆದರೂ ಬಿಲ್ ಪಾಸ್ ಆಗಲಿಲ್ಲ, ನನ್ನ ಕೆಲಸವನ್ನು ಮಾಡಿಸಿ ದುಡ್ಡನ್ನು ಸಾಲ ಮಾಡಿ ಹಾಕಿ ನಾನು ಕುಳಿತುಕೊಂಡಿದ್ದೇನೆ, ಅದಕ್ಕೆ ಬಡ್ಡಿಯನ್ನು ಕಟ್ಟಬೇಕು ಅಂತ. ಇದೆಲ್ಲ ವಿಷಯವನ್ನು ನಾವು ಗಮನಿಸ್ತಾ ಹೋಗಬೇಕಾಗತ್ತೆ. ಇದೆಲ್ಲವನ್ನು ಬಿಡಿ, ಇದು ಇದೇ ಒಂದು ಐದು ವರ್ಷದ ಹಿಂದಕ್ಕೆ ಹೋಗಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಏನು ಈ ಒಂದು ಕೊಡಗಿನಲ್ಲಿ ಫ್ಲಡ್ ಬರುತ್ತೆ. ಫ್ಲಡ್ ಫ್ಲಡ್ ಬಂದಂಥ ಸಂದರ್ಭದಲ್ಲಿ ನಾವು ನೋಡಬಹುದು, ರೇವಣ್ಣನವರು ಈ ಬಿಸ್ಕೆಟ್ಗಳನ್ನ ತಗೊಂಡು ಹೋಗ್ತಾರೆ ಕೊಡೋದಕ್ಕೆ ಅಂತ. ಆ ಬಿಸ್ಕೆಟ್ಗಳನ್ನ ತೆಗೆದುಕೊಂಡು ಹೋದಂಥ ಸಂದರ್ಭದಲ್ಲೂ ಕೂಡ ಕೈಗೆ ಕೊಡಬೇಕು ಅನ್ನೋ ಸೌಜನ್ಯ ಕೂಡ ಇರಲಿಲ್ಲ. ತೆಗೆದು ಬಿಟ್ಟು ನಾಯಿಗೆ ಎಸೆದ ಹಾಗೆ ಎಸಿತಾ ಇದ್ರು ಜನರಿಗೆ. ಯಾಕೆಂದರೆ ಅಲ್ಲಿರ್ತಕ್ಕಂಥ ಜನರು ಯಾರು ಬಡವರಲ್ಲ. ಆಗ ಪ್ರವಾಹ ಬಂದಿತ್ತು. ಪ್ರವಾಹ ಬಂದಿದ್ದರಿಂದ ಅಲ್ಲಿ ಬಹಳಷ್ಟು ನೀರಿತ್ತು. ಇವರು ಹೆಲಿಕಾಪ್ಟ್ರಲ್ಲಿ ಹೋದ್ರು, ಸ್ಟೈಲಾಗಿ ಹೋಗಿಬಿಟ್ಟು ಕೊಟ್ಟಿರೋ ಒಂದು ಹತ್ತು ರೂಪಾಯಿ ಬಿಸ್ಕೆಟ್ ಪ್ಯಾಕನ್ನು ಅವರು ಕೋಟ್ಯಾಧೀಶ್ವರರು ಕೊಡಗಿನಲ್ಲಿ. ಯಾಕೆಂದರೆ ನಾನು ಹೇಳಬೇಕಾಗಿಲ್ಲ, ಒಂದು ಕಾಫಿ ಬೆಳೆಯನ್ನು ಬೆಳೀತಕ್ಕಂಥ ಕೊಡಗಿನಲ್ಲಿ ಎಷ್ಟು ಕೋ ಅಂದರೆ ಎಷ್ಟು ಜನ ಕೋಟ್ಯಾಧೀಶ್ವರಿದ್ದಾರೆ ಅಂತ ಎಲ್ರಿಗೂ ಗೊತ್ತಿದೆ. ಅವರ ಆರ್ಥಿಕ ಪರಿಸ್ಥಿತಿ ತುಂಬಾ ಚೆನ್ನಾಗಿದೆ. ಆ ಸಮಯದಲ್ಲೂ ಕೂಡ ಇವರು ಹೋಗಿ ಏನು ಪ್ರವಾಹ ಬಂದ ಸಮಯದಲ್ಲಿ ಬಿಸ್ಕೆಟ್ನ ಕೊಡೋದಕ್ಕೆ ಹೋದಾಗ ಇವರನ್ನು ಸೇರಿಸಿ ಕೂಡ ಅವರು ಏನಂದರೆ ನನಗೆ ಗೊತ್ತಿಲ್ಲ ವ್ಯಾಲ್ಯೂ, ಇವ್ರನ್ನೇನಾದ್ರು ಪರ್ಚೇಸ್ ಮಾಡೋ ಲೆಕ್ಕಕ್ಕೆ ಹೋದರೆ ಅವರು ಪರ್ಚೇಸ್ ಮಾಡುವಷ್ಟು ಕೆಪಾಸಿಟಿ ಅವರು. ಆಗ ಪ್ರವಾಹ ಬಂದಾಗ ನೀವು ಬಿಸ್ಕೆಟನ್ನು ಕೂಡ ಕೈಗೆ ಕೊಡುವ ಸೌಜನ್ಯ ಇರಲ್ಲ ರೇವಣ್ಣ ಅವರಿಗೆ, ತೆಗೆದು ಅವರಿಗೆ ಎಸಿತೀರಿ. ಇನ್ನು ಭವಾನಿ ರೇವಣ್ಣ ಅವರು ನೀವು ನೋಡ್ಬೋದು, ಗೊತ್ತೇ ಇದೆ, ಅವರು ಕಾರ್ ಆಕ್ಸಿಡೆಂಟಿಗೆ ಒಂದು ವರ್ಷದ ಹಿಂದೆ ಕಾರ್ಗೆ ಒಂದು ಸ್ವಲ್ಪ ಟಚ್ ಆಗಿದ್ದಕ್ಕೆ ಆ ರೈತ ಹೇಳ್ತಾನೆ, ನನ್ನ ಗಾಡಿನೇ ತೊಗೊಂಡೋಗಿ ಅಂದರೆ ಐವತ್ತು ಲಕ್ಷ ಕೊಡು ನನ್ನ ಗಾಡಿ ರೆಡಿ ಮಾಡಿಸೋದಕ್ಕೆ ಅಂತ. ಮೇಡಮ್, ಐವತ್ತು ಲಕ್ಷವನ್ನು ಕೇಳಿದ್ರಿ ಭವಾನಿ ರೇವಣ್ಣ ಅವರೇ, ಆದರೆ ನಿಮ್ಮ ಮಗ ಸಾವಿರಾರು ಜನರ ಜೀವನವನ್ನೇ ತೆಗೆದಿದ್ದಾನೆ. ಇವಾಗ ನಿಮ್ಮ ನೀವು ಸಾವಿರಾರು ಜನರ ಜೀವನವನ್ನು ನಿಮ್ಮ ಮಗನ ಕೊಡೋದಕ್ಕೆ ಹೇಳ್ತೀರಾ ಹಾಗಾದರೆ? ಗೊತ್ತಿಲ್ಲ. ಏಕೆಂದರೆ ನನ್ನ ಜೀವನದಲ್ಲಿ ನಾನು ಭವಾನಿ ರೇವಣ್ಣನವರ ಏಳ್ ಏನು ನೋಡಿದ್ದೇನೆ ಇಷ್ಟು ವರ್ಷ, ಅವರ ಕಣ್ಣಲ್ಲಿ ನೀರು ಬಂದಿದ್ದನ್ನು ನಾನು ಯಾವತ್ತೂ ನೋಡಿಲ್ಲ. ಅದೇ ಇವರ ಪತಿ ರೇವಣ್ಣನವರು ಮೊನ್ನೆ ಜೈಲಿಗೆ ಹೋದಾಗ, ಜೈಲಿಗೆ ಹೋಗ್ತಕ್ಕಂಥ ಸಂದರ್ಭ ಬಂದಾಗ ನ್ಯಾಯಾಂಗ ಬಂಧನಕ್ಕೆ ಏನು ಕೊಡ್ತಾರೆ ಜಡ್ಜ್, ಅದಾದ ನಂತರ ಕಣ್ಣಲ್ಲಿ ನೀರು ಬಂತ. ಅಂತ ಇನ್ನೊಂದು ವಿಷಯವನ್ನು ಹೇಳಲೇಬೇಕು. ಈ ನಿಂಬೆಹಣ್ಣು ನೋಡಿದಾಗ ನೋಡಿದರೆ ಬಹಳಷ್ಟು ಜನರಿಗೆ ಯೋಚನೆ ಬರೋದು, ಈ ಒಂದು ನಮ್ಮ ರೇವಣ್ಣ ಅವರು ಎಲ್ಲ ಕಡೆ ನಿಂಬೆಹಣ್ಣು ಹಿಡ್ಕೊಂಡು ಓಡಾಡ್ತಾ ಇರ್ತಾರೆ ಯಾವಾಗಲೂ ಕೈಯಲ್ಲಿ. ಈ ನಿಂಬೆಹಣ್ಣು ಯಾವುದು? ಈ ನಿಂಬೆಹಣ್ಣು ಯಾವುದು? ಎಲ್ಲರಿಗೂ ಗೊತ್ತಿಲ್ಲದ ವಿಷಯ ಏನಂದರೆ, ಈ ಭವಾನಿ ರೇವಣ್ಣನವರಿಗೆ ದೇವರ ಮೇಲೆ ಹಾಗೆ ಈ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಅಂತ ಏನು ಹೇಳ್ತೀವಿ, ಮಾಟ ಮಂತ್ರ, ಇದರ ಮೇಲೆ ಬಹಳಷ್ಟು ಆಸಕ್ತಿ ಇದೆ. ಇದು ಎಲ್ಲವನ್ನು ತುಂಬ ನಂಬ್ತಾರೆ ಅಂತ ಅವರು ಏನು ಪೂಜೆ ಮಾಡಿಸ್ಕೊಂಡು ಬಂದು ಕೊಡ್ತಿದ್ರು ಆ ನಿಂಬೆಹಣ್ಣನ್ನು ರೇವಣ್ಣನವರು ಯಾವಾಗಲೂ ಇಟ್ಕೊಂಡು ಓಡಾಡ್ತಿದ್ರು ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಅದೇನು ಮುಚ್ಚಿಡಬೇಕಾದಂಥ ವಿಷಯವಲ್ಲ. ಏಕೆಂದರೆ ಆ ನಿಂಬೆಹಣ್ಣಿನ ಶಕ್ತಿ ಇತ್ತೀಚೆಗೆ ಕಳ್ಕೊಂಡೋಯ್ತೋ ಇಲ್ಲ ಅಂತಂದರೆ ಇವರು ಮಾಡಿದ ದುರಹಂಕಾರ ಪಾಪಗಳು ಇವ್ರನ್ನ ಕಾಡ್ತಾ ಹೋಯ್ತು, ನನಗೆ ಗೊತ್ತಿಲ್ಲ. ಈಗ ರೇವಣ್ಣನವರು ಕೊನೆಗೂ ಇವರ ದುರಹಂಕಾರ, ಇವರ ಒಂದು ವರ್ತನೆಗಳಿಗೆ, ಅದರಲ್ಲೂ ಭವಾನಿ ರೇವಣ್ಣನವರು ತೋರಿಸ್ತಿದ್ದಂಥ ಒಂದು ನಡವಳಿಕೆ, ವರ್ತನೆಗಳು ಇದೆಲ್ಲವೂ ಇವರನ್ನ ತೆಗೆದುಕೊಂಡು ಹೋಗಿ ಇವತ್ತು ಪಾಪಕೂಪಕ್ಕೆ ತಳ್ಳಿದೆ ಅಂದರೂ ಕೂಡ ತಪ್ಪಾಗಲ್ಲ. ಯಾಕೆಂದರೆ ಎಲ್ರಿಗೂ ಗೊತ್ತೇ ಇದೆ, ಕುಮಾರಸ್ವಾಮಿ ಹಾಗೆ ರೇವಣ್ಣ ಅವರ ಮಧ್ಯೆ ಅಷ್ಟಕ್ಕಷ್ಟೇ ಅನ್ನೋದು ಬಹಳಷ್ಟು ಜನ ಹ ಹತ್ತಿರದಲ್ಲಿರೋರಿಗೆ ಗೊತ್ತೇ ಇದೆ. ಇದೇ ಹಾಗೆಯೇ ಈ ಪ್ರಧಾನ ಮಾಜಿ ಪ್ರಧಾನಿಗಳನ್ನ ಇವರು ಯಾವ ರೀತಿಯಾಗಿ ನೋಡ್ತಿದ್ರು ಅನ್ನೋದು ಕೂಡ ಗೊತ್ತೇ ಇದೆ. ಹಾಗಾಗಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಕೆಲವೊಂದು ವಿಷಯಗಳನ್ನ ತಿಳಿಸಿದ್ದೇನೆ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Thank you very much.